ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಮನೆ ಮಗನಿಗಾಗಿ. ಲೇಖಕರು ಗುರುರಾಜ ಶಾಸ್ತ್ರಿ. ರಾಮಪ್ಪ ಕಟ್ಟಿಸುತ್ತಿದ್ದ ಹೊಸ ಮನೆ ಬೀದಿಯಲ್ಲಿ ಓಡಾಡುವವರ ದೃಷ್ಟಿ ಬೀಳುವಂತಿತ್ತು. ಇನ್ನೂ ಮನೆಗೆ ಬಣ್ಣ ಕೂಡ ಹೊಡೆಸಿರಲಿಲ್ಲ. ಆಗಲೇ ಬಾಡಿಗೆಗೆ ಬಹಳಷ್ಟು ಜನ ಕೇಳಿಕೊಂಡು ಬರುತ್ತಿದ್ದರು. ಇಲ್ಲ ಸ್ವಾಮಿ, ನನ್ನ ಮಗ ಅಮೆರಿಕಾದಿಂದ ಬೆಂಗಳೂರಿಗೆ ಮುಂದಿನ ವರ್ಷ ವಾಪಸ್ ಬರ್ತಾನೆ. ಅವನಿಗಾಗಿ ಕಟ್ಟಿರುವುದು ಈ ಮನೆ. ಅವನು, ಅವನ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿಗೆ ಇದು ಸರಿ ಹೋಗುತ್ತೆ. ಮಕ್ಕಳು ಚಿಕ್ಕವರಿದ್ದಾಗಲೇ ಭಾರತಕ್ಕೆ ಬಂದು ಬಿಡಬೇಕು ಎಂಬುದು ಅವನ ಆಸೆ ಎಂದು ಉತ್ತರಿಸುತ್ತಿದ್ದರು. ಪ್ರತಿದಿನ ಸಂಜೆ ಮನೆ ಯಾವ ಹಂತಕ್ಕೆ ಬಂದಿದೆ ಎಂದು ಒಂದು ವರದಿ ಬರೆದು ವರದಿಯ ಜೊತೆಗೆ ಒಂದೆರಡು ಫೋಟೋ ಮಗನಿಗೆ ಕಳಿಸಿದರೆ ಮಾತ್ರ ರಾಮಪ್ಪನವರಿಗೆ ರಾತ್ರಿ ಆರಾಮವಾದ ನಿದ್ರೆ ಬರುತ್ತಿತ್ತು. ಮನೆಯ ಹಿಂದುಗಡೆ ಒಂದು ಸಣ್ಣ ಮನೆ ಕಟ್ಟಿ ರಾಮಪ್ಪ ಮತ್ತು ಸುಭದ್ರಮ್ಮ ತಾವು ಅಲ್ಲೇ ವಾಸಿಸುವುದೆಂದು ನಿರ್ಧರಿಸಿದ್ದರು. ವಯಸ್ಸಾದ ಮೇಲೆ ಮನೆ ಚಿಕ್ಕದಿದ್ದರೆ ಒಳ್ಳೆಯದು ಎಂಬುದು ಅವರಿಬ್ಬರ ಅನಿಸಿಕೆ. ಮನೆ ಪೂರ್ತಿ ಕಟ್ಟಿಸಿ ಮುಗಿದು 2 ತಿಂಗಳಾಗಿತ್ತು. ಅದೊಂದು ದಿನ ಮಗನೊಂದಿಗೆ ರಾಮಪ್ಪ ಫೋನಿನಲ್ಲಿ ಮಾತನಾಡುತ್ತಾ ಇದ್ದ. ಅಪ್ಪ, ನಾನು ಅಮೆರಿಕಾದಲ್ಲಿ ಒಂದು ಮನೆ ಕೊಂಡುಕೊಂಡೆ ಎಂದು ತಿಳಿಸಿದ. ಅಡುಗೆ ಮನೆಯಲ್ಲಿದ್ದ ಹೆಂಡತಿಯನ್ನು ಬರಲು ಹೇಳಿ, ನೋಡೆ, ನಮ್ಮ ಶಾಮು ಅಮೆರಿಕಾದಲ್ಲಿ ಮನೆ ಕೊಂಡುಕೊಂಡಂತೆ ಎಂದಾಗ ಸುಭದ್ರಮ್ಮ, ಹಾಗಾದರೆ ಇಲ್ಲಿರೋ ಮನೆ ಅಷ್ಟೇ, ಅವನು ಇನ್ನೂ ನಮ್ಮ ದೇಶಕ್ಕೆ ಬಂದ ಹಾಗೆ ಎಂದಳು. ಶ್ಯಾಮ, ನೀನೇ ನಿಮ್ಮಮ್ಮನಿಗೆ ಹೇಳೋ, ಅಲ್ಲಿ ಮನೆ ಕೊಂಡುಕೊಳ್ಳುವುದಕ್ಕೂ ಭಾರತಕ್ಕೆ ವಾಪಸ್ ಬರೋದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಎಂದಾಗ, ಇಲ್ಲ ಅಪ್ಪ, ಮನೇನ ಸಾಲ ಮಾಡಿಕೊಂಡಿದ್ದೇನೆ, ಕನಿಷ್ಠ 10 ವರ್ಷನಾದರೂ ನಾನಿಲ್ಲಿ ಕೆಲಸ ಮಾಡಬೇಕು ಎಂದು ಮಗನಿಂದ ಉತ್ತರ ಬಂತು. ದೂರದ ಅಮೆರಿಕಾದಲ್ಲಿ ಮನೆ ಕೊಂಡುಕೊಳ್ಳುವುದು ಮತ್ತು ಮಾರುವುದು ತುಂಬ ದೊಡ್ಡ ವಿಷಯವೇನಲ್ಲ ಎಂಬುದು ರಾಮಪ್ಪನಿಗೆ ಗೊತ್ತಿತ್ತು.
ರಾಮಪ್ಪ ಮನದಲ್ಲಿ ನೊಂದಿದ್ದರೂ ಹೆಚ್ಚೇನೂ ಹೇಳಲಾಗದೆ, ಸರಿ, ಹೊಸ ಮನೆಗೆ ಗೃಹ ಪ್ರವೇಶ ಮಾಡಿ ಹೋದ್ರಿ ತಾನೆ, ಅಲ್ಲಿ ಪುರೋಹಿತರು ಸಿಕ್ಕಿದ್ರಾ ಎಂದು ಕೇಳಿದರು. ಇಲ್ಲ ಅಪ್ಪ, ನನ್ನ ಹೆಂಡತಿಯ ಅಪ್ಪನೇ ಪುರೋಹಿತರಲ್ವಾ, ಅವರದೇ ಸಹಾಯ ತಗೊಂಡೆ ಎಂದ ಮಗ. ಗೃಹ ಪ್ರವೇಶನೂ ಇಲ್ಲಿಂದಲೇ ಆನ್ಲೈನ್ನಲ್ಲಿ ಮಾಡಿಸಿದ್ರ, ಏನು ಕಾಲ ಬಂತಪ್ಪ ಎಂದರು ರಾಮಪ್ಪ. ಇಲ್ಲ ಅಪ್ಪ, ಅತ್ತೆ ಮಾವನ್ನ ಇಲ್ಲಿಗೆ ಕರೆಸಿದ್ವಿ, ಶುಭ ಕಾರ್ಯ ನಡೆಯೋವಾಗ ಯಾರಾದರೂ ಹಿರಿಯರು ಇರಬೇಕಲ್ವಾ ಅಪ್ಪ ಎಂದ ಮಗ. ನಮಸ್ಕಾರಗಳು.